ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ವೀಕ್ಷಕರೇ, ಸ್ನೇಹಿತರೆ, ಯೂಸ್ಫುಲ್ ಆಗುವಂಥ ಇವತ್ತೊಂದು ಬ್ಯೂಟಿ ಟಿಪ್ಸ್ ಕೊಡ್ತೀನಿ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿಬಿಟ್ರೆ ಸಾಕು. ಇವಾಗ ಚಳಿಗಾಲ ಸಮಯ ಸ್ಟಾರ್ಟ್ ಆದರೆ ನಮ್ಮ ಸ್ಕಿನ್ ಡ್ರೈ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಡಲ್ ಆಗ್ತಾ ಕೂಡ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಒಂದೇ ಒಂದು ಶಾಂಪೂ ಮತ್ತು ವ್ಯಾಸ್ಲಿನ್ ಕೂಡ ಯಾವ ರೀತಿಯಾಗಿ ನಾವು ಬಳಕೆ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಕೊಂಡ್ರೆ ನಿಮಗೂ ಕೂಡ ವಿಡಿಯೋ ಅರ್ಥ ಆಗುತ್ತೆ, ಹಾಗೆ ನೀವು ಕೂಡ ಟ್ರೈ ಮಾಡ್ಬೋದು. ಫಸ್ಟಿಗೆ ಒಂದು ಸಣ್ಣದಾಗಿರುವಂಥದ್ದು ಬಟ್ಲು ತೊಗೊಂಡಿದ್ದೀನಿ. ಅದರಲ್ಲಿ ಫಸ್ಟು ನೋಡಿ ನಾನು ಶಾಂಪೂ ಹಾಕ್ತಾಯಿದ್ದೀನಿ. ನಾನು ಇವಾಗ ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಂಡಿದ್ದೀನಿ. ನೀವು ಶಾಂಪೂ ನಿಮಗೆ ಮನೆಯಲ್ಲಿ ಯಾವುದಿರುತ್ತೆ ಅದು ಕೂಡ ಯೂಸ್ ಮಾಡ್ಬೋದು. ಇವಾಗ ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಳ್ತಾ ಇದ್ದೀನಿ. ಅದು 1 ಸ್ಪೂನಷ್ಟು ಶಾಂಪೂ ಸಾಕಾಗುತ್ತೆ ನಮಗೆ. ಹಾಗಾಗಿ ನೋಡಿ, ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ, 1 ಸ್ಪೂನಷ್ಟು ಶಾಂಪೂ ಸಾಕು. ಆಮೇಲೆ ಶಾಂಪೂ ಜೊತೆಗೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಡಾರ್ಕ್ ಸ್ಪಾಟ್ಸ್ ಮತ್ತು ಮುಖದ ಮೇಲೆ ಗುಳ್ಳೆಗಳ ಸಮಸ್ಯೆ ಎಲ್ರಿಗೂ ಕೂಡ ಬರ್ತಾ ಹೋಗುವಂಥ ಸಮಸ್ಯೆ. ಹಾಗಾದರೆ ಅವು ಸಮಸ್ಯೆಗಳು ಕೂಡ ನಾವು ತಡೆಗಟ್ಟಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡಿದ್ರೆ ನಮ್ಮ ಸಮಸ್ಯೆಗೆ ಒಂದು ಬೆಸ್ಟ್ ಪರಿಹಾರ ಅನ್ಬೋದು. ಹಾಗಾಗಿ ನಾನು ಇವಾಗ 1 ಸ್ಪೂನಷ್ಟು ಶಾಂಪೂ ಹಾಕ್ಕೊಂಡಿದ್ದೀನಲ್ವ, ಅದರಲ್ಲಿ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಕ್ತೀನಿ. ಅರಿಶಿಣದ ಪುಡಿ ನಮ್ಮ ಮುಖದ ಮೇಲೆ ಎಲ್ಲ ಕೂಡ ಕಲೆಗಳು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಹಾಗೆ ಮುಖದ ಮೇಲೆ ಪಿಂಪಲ್ಸ್ ಕೂಡ ಆಗದೇ ರೀತಿ ಕೇರ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಅರಿಶಿಣದ ಪುಡಿ ತುಂಬಾ ಒಳ್ಳೆಯದು. ಆಯುರ್ವೇದಿಕ್ನಲ್ಲಿ ನಮ್ಮ ಸ್ಕಿನ್ನಿಗೆ ಮಾತ್ರ ತುಂಬಾ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡುತ್ತೆ. ಇವಾಗ ಶಾಂಪೂ ಮತ್ತು ನಾನು ಹಾಕಿರೋಂಥ ಅರಿಶಿಣದ ಪುಡಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಸ್ವಲ್ಪ ಕೂಡ ಮಿಕ್ಸ್ ಆಗದೇ ರೀತಿ ಇಲ್ಲ, ಪೂರ್ತಿಯಾಗಿ ಕ್ರೀಮಲ್ಲಿ ಒಂಥರ ಕ್ರೀಮ್ ಬರಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಆಮೇಲೆ ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಾನು ಹಾಕ್ತಾ ಇರುವಂಥದ್ದು ಕ್ಲೋಸಪ್ ನೋಡಿ ಸ್ನೇಹಿತರೆ. ನಮ್ಮ ಹಲ್ಲುಗಳನ್ನು ಹೊಳಪು ಡಬಲ್ ಮಾಡ್ಕೊಳ್ತೀವಿ. ಹಲ್ಲು ಉಜ್ಜೋದಕ್ಕೆ ನಮ್ಮ ಕ್ಲೋಸಪ್ ಆಗಲಿ ಕೋಲ್ಗೇಟ್ ಆಗಲಿ ಬಳಸ್ತಾ ಇರ್ತೀವಿ. ನೀವು ಕೋಲ್ಗೇಟ್ ಕೂಡ ಬಳಸ್ಬೋದು, ನಿಮ್ಮ ಹತ್ರ ಇರುವಂಥದ್ದು ಕ್ಲೋಸಪ್ ಕೂಡ ಬಳಸ್ಬೋದು. ಕ್ಲೋಸಪ್ ಸ್ವಲ್ಪ ಜೆಲ್ ರೀತಿ ಇರುತ್ತೆ, ಕೋಲ್ಗೇಟ್ ನೋಡ್ಬೋದು, ಕೋಲ್ಗೇಟ್ ಗೊತ್ತೇ ಇರುತ್ತೆ, ಕೋಲ್ಗೇಟ್ ಕೂಡ ಯೂಸ್ ಮಾಡ್ಬೋದು. ಎರಡರಲ್ಲಿ ಒಂದು ಯಾವುದಾದ್ರೂ ಕೂಡ ಯೂಸ್ ಮಾಡಿ. ಹಲ್ಲು ಎಷ್ಟು ಹೊಳಪಾಗಿ ಇಟ್ಕೊಳ್ತೀವಲ್ಲ, ಅದ್ರ ಜೊತೆಗೆ ಸ್ನೇಹಿತರೆ ನಮ್ಮ ಸ್ಕಿನ್ ಕೂಡ ಹೊಳಪಾಗಿರ್ಬೇಕಂದ್ರೆ ನಾವು ಇದನ್ನು ಬಳಕೆ ಮಾಡ್ಬೋದು. ಹಾಗಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಕೋಲ್ಗೇಟ್ ಸ್ವಲ್ಪನೇ ಪ್ರಮಾಣದಲ್ಲಿ ಹಾಕಿರುವಂಥದ್ದು, ಅದು ಕೂಡ ಹಾಕಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ. ನಾವು ಹೊರಗಡೆ ಫೇಶಿಯಲ್ ಮಾಡ್ಕೊಂಡು ಬರ್ತೀವಿ, ದುಬಾರಿ ದುಡ್ಡು ಕೊಟ್ಟು ಕ್ರೀಮ್ಗಳು ತರ್ತಾ ಇರ್ತೀವಿ, ಅದರಿಂದ ನಮ್ಮ ಸ್ಕಿನ್ನನ್ನು ಗ್ಲೋ ಸ್ವಲ್ಪ ದಿನಗಳ ಕಾಲವಾಗಿ ಇರುತ್ತೆ. ಇವಾಗ ನೋಡಿ, ಇದಕ್ಕೆ ವ್ಯಾಸ್ಲಿನ್ ಬಳಕೆ ಮಾಡ್ತಾಯಿದ್ದೀನಿ. ವ್ಯಾಸ್ಲಿನ್ ಚಳಿಗಾಲ ಬಂದರೆ ಸಾಕು, ವಿಂಟರ್ ಸೀಸನಲ್ಲಿ ಎಲ್ಲರೂ ಕೂಡ ವ್ಯಾಸ್ಲಿನ್ ಹಚ್ಚೇ ಹಚ್ತೀರಲ್ವ.
ಆ ಥರ ಕೂಡ ಹಚ್ಕೋಬೋದು. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಸ್ಕಿನ್ನು ಕೂಡ ನಾವು ಈ ಥರವಾಗಿ ಯೂಸ್ ಮಾಡ್ತಾ ಹೋದರೆ ನಮ್ಮ ಸ್ಕಿನ್ ಏನೇ ಸಮಸ್ಯೆ ಬರದೇ ರೀತಿ ಕೇರ್ ಮಾಡ್ಬೋದು. ಇವಾಗ ನೋಡಿ, ವ್ಯಾಸ್ಲಿನ್ ಸ್ವಲ್ಪ ಹಾಕಿದ್ದೀನಿ. ಹಾಕ್ಕೊಂಡು ಇವಾಗ ಪೂರ್ತಿಯಾಗಿ ನಾನಿದು ಕೈಯಲ್ಲಿ ಕೈ ಮುಖಾಂತರನೇ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಕೈಯಲ್ಲಿ ನಾವು ಪೂರ್ತಿಯಾಗಿ ಮಿಕ್ಸ್ ಮಾಡ್ತೀವಲ್ಲ, ಅದು ಪರ್ಫೆಕ್ಟಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ನೋಡಿ, ಕೈಯಲ್ಲೇ ಮಿಕ್ಸ್ ಮಾಡ್ತಾ ಹೋದರೆ ಒಂದು ಕ್ರೀಮ್ ರೀತಿ ರೆಡಿಯಾಗುತ್ತೆ. ಈ ಥರ ನಾವು ಮನೆಯಲ್ಲೇ ರೆಡಿ ಮಾಡಿ ನಮ್ಮ ಕಾಲುಗಳಾಗಲಿ ಕೈಗಳಾಗಲಿ ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೊಳಪು ಡಬಲ್ ಆಗುತ್ತೆ. ಹಾಗೆ ಡ್ರೈನೆಸ್ ಆಗಲ್ಲ. ನಮ್ಮ ಚಳಿಗಾಲ ಸಮಯದಲ್ಲಿ ನಮ್ಮ ಸ್ಕಿನ್ ಒಡೆಯುವಂಥ ಸಮಸ್ಯೆ ಕೂಡ ಬರಲ್ಲ ವೀಕ್ಷಕರೇ. ಹಾಗಾಗಿ ಇದನ್ನು ನೀವು ಒಂದು ಸರ್ತಿ ಇಲ್ಲ ಎರಡು ಸರ್ತಿ ಆದರೂ ಕೂಡ ಟ್ರೈ ಮಾಡ್ಬೋದು ವಾರದಲ್ಲಿ. ಇವಾಗ ಇದು ಪೂರ್ತಿಯಾಗಿ ಕ್ರೀಮ್ ಕಲಸ್ಕೊಂಡು ತೊಗೊಂಡಿದ್ದೀನಿ, ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು. ನನ್ನ ಕೈಗಳು ನೋಡ್ಬೋದು ಎಷ್ಟು ಡ್ರೈ ಆಗಿರುವಂಥದ್ದು. ಹಾಗೆ ಚಳಿಗಾಲ ಬಂದರೆ ಸಾಕು, ನನ್ನ ಕೈಗಳು ತುಂಬಾ ಡ್ರೈ ಆಗ್ತಾ ಹೋಗುತ್ತೆ. ಕೈಗಳಾಗಲಿ ಮುಖನೂ ಕೂಡ ತುಂಬಾ ಡ್ರೈ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿದು ವಾರದಲ್ಲಿ 2 ಸರ್ತಿ ಆದರೂ ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಇವಾಗ ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ, ನೀವು ಕೂಡ ನೋಡಿಕೊಂಡು ಹೋಗ್ಬೋದು. ನಾನು ಇವಾಗ ಕೈಗೆ ಯಾವ ರೀತಿಯಾಗಿ ಹಚ್ತಾ ಇದ್ದೀನಿ, ಇದೇ ರೀತಿಯಾಗಿ ನೀವು ಮುಖಕ್ಕೂ ಕೂಡ ಅಪ್ಲೈ ಮಾಡಬೇಕು. ಕಣ್ಣಿನ ಭಾಗದಲ್ಲಿ ಸ್ವಲ್ಪ ಕೆಳಗಡೆ ಬಿಟ್ಕೊಂಡು ನೀವು ಇದನ್ನು ಅಪ್ಲೈ ಮಾಡಬೇಕು. ಯಾಕಂದರೆ ಒಬ್ಬೊಬ್ಬರಿಗೆ ಮುಖದ ಮೇಲೆ ಸೂಟ್ ಆಗುತ್ತೆ, ಒಬ್ರಿಗೆ ಸೂಟ್ ಆಗಲ್ಲ. ಸ್ವಲ್ಪ ಸೈಡಿಗೆ ಹಚ್ಕೊಂಡು ನೋಡಿ, ಸೂಟ್ ಆದರೆ ಯೂಸ್ ಮಾಡ್ಬೋದು. ನಾನಿವಾಗ ನಿಮಗೆ ಕೈಗಳಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೂ ಕೂಡ ಕೈಗಳಿಗೆ ಫಸ್ಟಿಗೆ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮ್ಮ ಮುಖಕ್ಕೆ ಕೂಡ ಯೂಸ್ ಮಾಡ್ಬೋದು. ಎರಡು ರೀತಿ ಹೇಳಿದ್ದೀನಿ, ಎರಡು ರೀತಿ ನೀವು ಟ್ರೈ ಮಾಡ್ಬೋದು. ಇವಾಗ ನೋಡಿ, ಪೂರ್ತಿ ಕೈಯೆಲ್ಲ ಕೂಡ ಚೆನ್ನಾಗಿ 1-2-3 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಸಾಕು. ಇದು ಮಸಾಜ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಯಾವ ರೀತಿಯಾಗಿ ಕೂಡ ವಾಶ್ ಮಾಡಬೇಕಂತ ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಇದನ್ನು ಪ್ಯಾಕ್ ಹಚ್ಕೊಂಡು ತಣ್ಣೀರಿನಲ್ಲಿ ವಾಶ್ ಮಾಡಬಾರ್ದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಫಸ್ಟಿಗೆ ಹೇಳ್ತಾ ಇದ್ದೀನಿ, ಈ ಪ್ಯಾಕನ್ನು ನಾವು ಯೂಸ್ ಮಾಡಿದಾದಮೇಲೆ ನಾವು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರು ತೊಗೋಬೇಕಾಗತ್ತೆ. ನಾನು ಇವಾಗ ತೊಗೊಂಡಿದ್ದೀನಿ ನೋಡಿ, ಉಗುರು ಬೆಚ್ಚಗಿರುವಂಥ ನೀರೇ ಬೇಕಾಗುತ್ತೆ. ಉಗುರು ಬೆಚ್ಚಗೆ ನೀರಿನಲ್ಲಿ ನಾನು ಇವಾಗ ಇದು ವಾಶ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉಗುರು ಬೆಚ್ಚ ನೀರಿನಲ್ಲಿ ವಾಶ್ ಮಾಡ್ತೀವಿ, ಚಳಿಗಾಲ ಸಮಯ ಅಲ್ವಾ, ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಲ್ಲಿ ವಾಶ್ ಮಾಡಿದ್ರೆ ನಮ್ಮ ಕೈಗಳು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ನಮ್ಮ ಕೈಗಳ ಮೇಲಿರುವಂಥ ಡಲ್ನೆಸ್ ಆಗಿ ನಮ್ಮ ಕೈಗಳು ಇವಾಗ ಚಳಿಗಾಲ ಸಮಯ ಆದಮೇಲೆ ಜಾಸ್ತಿ ಡಸ್ಟ್ ಕೂಡ ಕೂತ್ಕೊಳ್ಳುತ್ತೆ ಕೈಗಳಿಗೆ. ಹಾಗಾಗಿ ಇದನ್ನು ನೀವು ಈ ಥರವಾಗಿಯೇ ಟ್ರೈ ಮಾಡಬೇಕು. ನೋಡಿ, ಇವಾಗ ಕೈಗಳು ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಳಪು ಬಂದಿರುವಂಥದ್ದು. ನಾನು ಇನ್ನೂ ಕೂಡ ಸ್ವಲ್ಪ ಕೈ ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ, ಯಾಕಂದರೆ ಪೂರ್ತಿಯಾಗಿ ಅರಿಶಿನ ಹಚ್ಕೊಂಡಿರ್ತೀವಿ, ಎಲ್ಲ ಕೂಡ ಕ್ಲೀನ್ ಆಗಬೇಕಾಗತ್ತೆ. ಆವಾಗಲೇ ನಮ್ಮ ಕೈ ಹೊಳಪು ಕಾಣಿಸುತ್ತೆ. ಇವಾಗ ನಾನು ಕೈಗಳಿಗೆ ಚೆನ್ನಾಗಿ ಕೈ ತೊಳಿತಾನೇ ಇದ್ದೀನಿ. ನಮ್ಮ ಕೈಗಳು ತೊಳಿತಾ ಇರುವಾಗ ಕೂಡ ಒಂದೊಂದು ಏನು ಕೇರ್ ಮಾಡಬೇಕಂದ್ರೆ ಸ್ನೇಹಿತರೆ, ನಾನು ಇದಕ್ಕೆ ಸ್ವಲ್ಪ ಕೈ ತೊಳೆಯುವಾಗಲೇ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ವ್ಯಾಸ್ಲಿನ್ ತಗೊಳ್ತೀನಿ.
ನಮ್ಮ ಕೈ ಸಾಫ್ಟ್ನೆಸ್ ಇರಬೇಕು. ಇವಾಗ ಏಜ್ ಆದಮೇಲೆ ಕೂಡ ಕೈಗಳು ಇಳಿ ಬೀಳುತ್ತಲ್ವ, ಆ ಥರ ಕೂಡ ಆಗಬಾರ್ದಂದೇ ಈ ವ್ಯಾಸ್ಲಿನ್ ಈ ಥರವಾಗಿ ಕೂಡ ನೀವು ಬಳಕೆ ಮಾಡಬೇಕು. ಕೈಗಳು ವಾಶ್ ಮಾಡ್ತಾ ಇರ್ತೀವಲ್ಲ ಬೆಳಗ್ಗೆ ಹೊತ್ತಿಗೆ ಆಗಲಿ, ಈ ಥರ ಸಾಯಂಕಾಲ ಹೊತ್ತಿಗೆ ಸ್ವಲ್ಪ ವ್ಯಾಸ್ಲಿನ್ ಕೈಗೆ ಅಪ್ಲೈ ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ತೊಳ್ಕೊಂಡ್ವಿ ಅಂದರೆ ಕೈ ಸಾಫ್ಟಾಗಿರುತ್ತೆ ಸ್ನೇಹಿತರೆ, ಡ್ರೈ ಆಗಲ್ಲ. ಹಾಗಾಗಿ ಈ ಥರ ಕೂಡ ಮಾಡ್ಕೊಳ್ಳಿ. ಇವಾಗ ನೋಡಿ ತೊಳಿತಾ ಇದ್ದೀನಿ, ತುಂಬಾ ಸಾಫ್ಟಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ ಕೈಗಳು. ಹಾಗಾದರೆ ಟ್ರೈ ಮಾಡಿ, ಯಾಕೆ ತಡ ಮಾಡ್ತೀರಾ? ಯೂಸ್ಫುಲ್ ಆಗುವಂಥದ್ದು ಟಿಪ್ಸು ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನು 1 ರೂಪಾಯಿ ಕೂಡ ಖರ್ಚೇ ಇಲ್ಲ ಸ್ನೇಹಿತರೆ. ಮನೇಲಿದ್ದರೆ ಇದನ್ನು ಟ್ರೈ ಮಾಡ್ಬೋದು. ಇಲ್ಲದೇ ಇರೋ 10 ರುಪೀಸ್ ಕೊಟ್ಟರೆ ಎರಡೂ ಕೂಡ ಬಂದೇ ಬರುತ್ತೆ. ಫೇರ್ ಲವ್ಲಿ ಸಾರಿ ಶಾಂಪೂ ಕೂಡ ಆಯಿತು, ಮತ್ತು ವ್ಯಾಸ್ಲಿನ್ ಕೂಡ ಬಂದೇ ಬರುತ್ತೆ. ಅದನ್ನು ತಂದು ನೀವು ಇದನ್ನು ಟ್ರೈ ಮಾಡ್ಬೋದು. ನೋಡಿ ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದೆ, ಕಾಟನ್ ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಮತ್ತು ಫಸ್ಟ್ ಕೈ ತೋರಿಸಿದ್ದೀನಿ, ಇವಾಗ ಕೈ ನೋಡ್ಬೋದು ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂತಂತ. ನೋಡಿ ವಾವ್, ತುಂಬಾ ಚೆನ್ನಾಗಿ ಸಾಫ್ಟ್ನೆಸ್ ಬಂದಿರೋಂಥದ್ದು. ನನಗೆ ಮಾತ್ರ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡ್ತು ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ರಿಸಲ್ಟ್ ಕೊಟ್ಟರೆ ನಮ್ಮ ವಿಡಿಯೋಗೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching.